ಎಲ್ಲರಿಗೂ ನಮಸ್ಕಾರಗಳು. ಇವತ್ತ ನಿನ್ ಕಲ್ತಂತ ದಶಮಾಂಶಗಳ ಬಗ್ಗೆ ಸ್ವಲ್ಪ ಕ್ವಶನ್ ಆನ್ಸರನ್ನ ಬಿಡ್ಸೋಣ. ಇಲ್ಲಿ ನೋಡ್ರಿ, 1 plus 1 by 10 plus 1 by 100 equal to question mark. ಹಿಂಗಿದ್ದಾಗ ಇದನ್ನ ಭಿನ್ನ ರಾಶಿಗಳು ಕೊಟ್ಟಾರ. ಫಸ್ಟ್ ನಾವೇನ್ ಮಾಡ್ಬೇಕು, ಇದನ್ನ ದಶಮಾಂಶ ರೂಪದೊಳಗೆ ಬರ್ಬೇಕು. ಅದನ್ನ ಹೆಂಗ್ ಬರ್ಬೇಕಂದ್ರ ಈಗ ನೋಡ್ರಿ, ಒಂದೇದ ಇಲ್ಲಿ ಒಂದೈತಿ, ಒಂದೈತಿ, ಒಂದ್ರ ಮುಂದೆ ಏನೂ ಇಲ್ಲ ಅಂದ್ರೆ ಏನಿರ್ತೈತಿ? ಜೀರೋ ಇರ್ತೈತಿ, 0.0 ಇರ್ತೈತಿ. ಇಲ್ಲಿ ಕೆಳಗ ಹತ್ತೈತಿ, ಹತ್ತೈತಿ ಅಂದ್ರ ಒಂದ ಜೀರೋ ಐತಿ, ಒಂದ್ ಜೀರೋ ಐತಿ ಅಂದ್ರ ಇಲ್ಲಿ ಮ್ಯಾಲ ಏನ್ ಮಾಡ್ಬೇಕು ನಾವು? ಒಂದ್ ಪ್ಲೇಸ್ ಬಿಟ್ಟ ಜೀರೋ ಕೊಡ್ಬೇಕು. ಒಂದ್ ಪ್ಲೇಸ್ ಬಿಟ್ಟು ಏನ್ ಮಾಡ್ಬೇಕು? ಪಾಯಿಂಟ್ ಇಡ್ಬೇಕು. ಒಂದ್ ಪ್ಲೇಸ್ ಬಿಟ್ಟ ಪಾಯಿಂಟ್ ಇಡ್ಬೇಕಂದ್ರ ಇಲ್ಲಿ 0.1, 0.1, ಇಲ್ಲಿ ಒಂದ್ ಐತಂದ್ರ ಒಂದ್. ಇಲ್ಲಿ ಕೆಳಗೆ ಎಷ್ಟ್ ಅದಾವು? ಇಲ್ಲಿ ಎರಡು ಜೀರೋ ಅದಾವು. ಇಲ್ಲಿ ಎಷ್ಟ್ ಅದಾವು? ಎರಡು ಜೀರೋ ಅದಾವು. 1 ಬೈ 100 ಅಂದ್ರ, 1 ಬೈ 100 ಅಂದ್ರೆ ಕೆಳಗೆ ಎರಡು ಜೀರೋ ಅದಾವು. ಅವಾಗ ನಾವು ಇಲ್ಲಿ ಇದ್ರ ಪಾಯಿಂಟ್ ಮುಂದ ಎರಡು ಡಿಜಿಟ್ ಬರಬೇಕು, ಟೂ ಡಿಜಿಟ್ ಬರಬೇಕು. ಟೂ ಡಿಜಿಟ್ ಬರಬೇಕಂದ್ರೆ ಲಾಸ್ಟ್ನೇ ಡಿಜಿಟ್ ಏನಿರ್ಬೇಕು? ಒನ್ ಇರಬೇಕು. ಅದ್ರ ಬಾಜುನ್ ಡಿಜಿಟ್ ಏನಿರ್ಬೇಕು? ಜೀರೋ ಇರ್ಬೇಕು. ಈಗ ಎಲ್ಲಾನು ಕೂಡಿಸ್ಬಿಡುದು. ಎಷ್ಟಾಕೈತಿ? ಇಲ್ಲಿ ಏನೂ ಇಲ್ಲ ಅಂದ್ರೆ ಏನಿರ್ತೈತಿ? ಜೀರೋ ಇರ್ತೈತಿ. ಇಲ್ಲೂ ಏನೂ ಇಲ್ಲ ಅಂದ್ರೆ ಜೀರೋ ಇರ್ತೈತಿ. ಇಲ್ಲೂ ಏನೂ ಇಲ್ಲ ಅಂದ್ರೆ ಜೀರೋ ಇರ್ತೈತಿ. ಇಲ್ಲಿ ಜೀರೋ ಐತೆ ಅಂದ್ರೆ 0 0 1 ಅಂದ್ರೆ ಒಂದು. ಇಲ್ಲಿ 0 0 1 ಅಂದ್ರೆ ಒಂದು. ಪಾಯಿಂಟಿಗೆ ಪಾಯಿಂಟು, ಇದ್ರ ಒನ್ಕ ಒನ್. ಇದು ಸರಿಯಾದ ಉತ್ತರ ಎಷ್ಟಾಕೈತಿ ಅಂದ್ರೆ 1.11, 1.11 ಆಕೈತಿ. ನೆಕ್ಸ್ಟ್ ಏನೈತಿ? ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಕ್ವಶನ್ 7. ಇದೇ ರೀತಿ ಬಿಡಿಸೋ ಅದನ್ನು. 7, 7 ಮುಂದೆ ಏನೂ ಇಲ್ಲ ಅಂದ್ರೆ ಜೀರೋ ಇರ್ತೈತಿ, 0.0 ಇರ್ತೈತಿ. ಇಲ್ಲಿ ಒಂದು ಸ್ಥಾನ ಬಿಟ್ಟು ಇಲ್ಲಿ ಕೆಳಗೆ ಒಂದ ಜೀರೋ ಐತೆ ಅಂದ್ರೆ ಇಲ್ಲಿ ಒಂದಕ್ಕೆ ಹೆಂಗ ಒಂದ್ ಪ್ಲೇಸ್ ಬಿಟ್ಟು ಒಂದ್ ಜೀರೋ ಇಟ್ಟಿವಲ್ಲ, ಹಂಗ ಫೈವ್ ಹಿಂದ ಒಂದ್ ಜೀರೋ ಇಡ್ಬೇಕು. ಫೈವ್ ಹಿಂದ ಏನಿರ್ಬೇಕು? ಒಂದ ಡಾಟ್ ಇಡ್ಬೇಕು. ಅಂದ್ರ ಇಲ್ಲಿ ನೋಡಿ, ಇಲ್ಲಿ 0.5, 0.5 ಇಡ್ಬೇಕು. ಇಲ್ಲಿ ಡಬಲ್ ಜೀರೋ ಅದಾವ, ಕೆಳಗೆ ಎಷ್ಟಾವು? ಡಬಲ್ ಜೀರೋ ಅದಾವ ಅಂದ್ರ ಈ ಟೂ ಮುಂದ ಒಂದು ಜೀರೋ ಬರೋದು ಒಂದು ಡಾಟ್ ಇಡ್ಬೇಕು. ಟೂ ಮುಂದ ಲೆಫ್ಟ್ ಸೈಡ್, ರೈಟ್ ಸೈಡ್ ಎಲ್ಲ ಲೆಫ್ಟ್ ಸೈಡ್ ಬರದ ಜೀರೋ ಬರದ ಒಂದ ಡಾಟ್ ಇಡ್ಬೇಕು. ಅಂದ್ರ 0.02 ಆಕತಿ. ಇಲ್ಲಿ ಮೂರ ಏನದಾವು? ಜೀರೋ ಅದಾವ, ಮೂರು ಜೀರೋ ಅದಾವ. 4 ಬೈ 1000, 4 ಬೈ 1000 ಐತಂದ್ರ ಏನ್ ಮಾಡ್ಬೇಕು ನಾವು? ಫೋರ್ ಹಿಂದ ಫೋರ್ ಲೆಫ್ಟ್ ಸೈಡ್ ಏನ್ ಮಾಡ್ಬೇಕು? ಎರಡು ಜೀರೋ ಇರ್ಬೇಕು. ಫೋರ್ ಹಿಡ್ಕೊಂಡ್ರೆ ಎಷ್ಟಾಗಬೇಕು? ಮೂರು ಡಿಜಿಟ್ ಬಿಟ್ಟ ಈ ಕಡೆ ಒಂದು ಡಾಟ್ ಇಡ್ಬೇಕು. ಅಂದ್ರ 1 2 4, 0.004 ಸರಿಯಾದ ಉತ್ತರ. ಇದರದ ದಶಮಾಂಶ ರೂಪ ಇದೆ. ಇಲ್ಲಿ ಏನೂ ಇಲ್ಲ ಅಂದ್ರೆ ಏನಿರ್ತಾವ? 0 0 0 ಇರ್ತಾವ. ಇಲ್ಲೂ ಏನೂ ಇಲ್ಲ ಅಂದ್ರೆ 0 0 0, ಎಲ್ಲ ಕಡೆ 0 0 ಇರ್ತಾವ. ಈಗ ಇವುಗಳನ್ನೆಲ್ಲಾನು ಕೂಡಿಸಿದ್ರೆ ಎಷ್ಟಾಗೈತಿ? ಇಲ್ಲಿ ಜೀರೋ ಐತಿ, ಇಲ್ಲಿ ಜೀರೋ, ಇಲ್ಲಿ ಜೀರೋ, ಇಲ್ಲಿ ಜೀರೋ, ಇಲ್ಲಿ ಜೀರೋ, ಇಲ್ಲಿ ಫೋರ್. ಸರಿಯಾದ 4. ನೆಕ್ಸ್ಟ್ 0 0 2 0 ಅಂದ್ರೆ 2, 0 5 0 0 ಅಂದ್ರೆ 5 ಪಾಯಿಂಟಿಗ ಪಾಯಿಂಟ್ 7ಕ ಇಲ್ಲಿ 7 0 0 0 ಅಂದ್ರೆ 7. ಸರಿಯಾದ ಉತ್ತರ 7.524. 7 ಪಾಯಿಂಟ್ ಇದ್ರ ಉತ್ತರ ಎಷ್ಟ? 7.524. ನೆಕ್ಸ್ಟ್ ಇದನ್ನ ನೋಡ್ರಿ, ಇದನ್ನ ಏನ್ ಮಾಡ್ಬೇಕು? ದಶಮಾಂಶ ರೂಪದಾಗ ಬರುತ್ತೆ. ಇದು ಭಿನ್ನರಾಶಿ ಒಳಗೆ ಕೊಟ್ಟಾರ, ಇದನ್ನ ದಶಮಾಂಶ ಒಳಗೆ ಯಾವ ರೀತಿ ಬರುತ್ತೆ ನೋಡ್ರಿ. ಈಗ 2 5/8 ಐತೆ. 2 5/8 ಐತಂದ್ರ ಈಗ ಛೇದಕ್ಕ ಈ ಎರಡಕ್ಕೆ ಏನ್ ಮಾಡ್ಬೇಕು? ಕೆಳಗಿಂದಕ ಈ ಎರಡಕ್ಕ ಪೂರ್ಣಾಂಕ ಸಂಖ್ಯೆ ಐತತ್ಲ, ಅದಕ್ಕೆ ಏನ್ ಮಾಡ್ಬೇಕು? ಇಂಟು ಮಾಡ್ಬೇಕು. ಬಂದ ಉತ್ತರಕ್ಕ ಈ ಮ್ಯಾಗಿನ ಸಂಖ್ಯೆಯನ್ನ ಕೂಡಿಸ್ಬೇಕು. ಬಂದ ಉತ್ತರಕ್ಕ ಮ್ಯಾಗಿನ ಸಂಖ್ಯೆಯನ್ನ ಕೂಡಿಸ್ಬೇಕು. ಈಗ ನೋಡಿ, 8 ಎಂಟು ಎರಡ್ಲೆ 16, 16 ಪ್ಲಸ್ 5, 16 ಪ್ಲಸ್ 5 ಅಂದ್ರೆ ಎಷ್ಟು? 16 ಪ್ಲಸ್ 5 ಅಂದ್ರೆ 21. 21. ಈ ಛೇದ ಎಷ್ಟು ಇರ್ತೈತಿ ಅಷ್ಟ ಇಡ್ಬೇಕು. ಛೇದ ಎರಡು ಎಷ್ಟು ಇರ್ತೈತಿ ಅಷ್ಟ ಇಡ್ಬೇಕು. 8 ಐತಿ ಅಂದ್ರೆ 8. ಈಗ ಇದನ್ನ ಭಾಗಾಕಾರ ಮಾಡ್ಬೇಕು. ಭಾಗಾಕಾರ ಅಂದ್ರೆ 8 21ಕ್ಕೆ 8ರಿಂದ 21ಕ್ಕೆ ಭಾಗಾಕಾರ ಮಾಡ್ಬೇಕು. ನೋಡಿ, 8 ಎಷ್ಟಲೇ 21, 8ರ ಮಗ್ಯಾಗ 21 ಇಲ್ಲ ಅಂದ್ರೆ 8 ಮೂರಲೆ 24 ಐತೆ ಅಂದ್ರೆ ಅದಕ್ಕಿಂತ ಸಣ್ಣ ಸಂಖ್ಯೆ ತಗೋಬೇಕು. 8 ಎರಡ್ಲೆ 16, 8 ಎರಡ್ಲೆ 16 ಅಂದ್ರೆ ಎಷ್ಟಾಕತಿ? ಇಲ್ಲಿ ಒಂದು 11, ಇದು ಒಂದು ಐತಿ, ಇಲ್ಲಿ 6 ಐತಿ ಅಂದ್ರೆ 11ರಾಗ 6 ಕಳಿಬೇಕು. 11ರಾಗ 6 ಕಳೆದ್ರೆ 5, 11ರಾಗ 6 ಕಳೆದ್ರೆ 5, ಒಂದು ಕೈಲ 1 ಅಥವಾ ಕ್ಯಾರಿ 1, 2ರಾಗ 2 ಕಳೆದ್ರೆ 0. ಇಲ್ಲಿ ಪಾಯಿಂಟ್ ಕೊಟ್ಟ ಇಲ್ಲಿ ಏನು ಮಾಡಬೇಕು? 0 ಇಡ್ಬೇಕು. 50 8, 8ರ ಮಗ್ಯಾಗ 50 ಇಲ್ಲ, 8 8 ನಾಲ್ಕಲೆ 8 ಐದ್ಲೆ 40, 8 ಆರ್ಲೆ 48, 8 ಆರ್ಲೆ 48 ಆಕತಿ, 2 ಆಕತಿ. ಎಷ್ಟು ಉಳಿತೈತಿ? 2 ಉಳಿತೈತಿ, 2 ಉಳಿತೈತಿ. ಮತ್ತು 0 ಕೊಟ್ರೆ 20 ಆಕತಿ. 8 ಎರಡ್ಲೆ 16, ಮತ್ತು 44 ಉಳಿತೈತಿ. ಅದಕ್ಕೆ 0 ಕೊಟ್ರೆ 5, 8 ಐದ್ಲೆ 40. ಇದರ ಉತ್ತರ ಎಷ್ಟಾಕತಿ ಅಂದ್ರೆ, 2 2.625, 2.625 ಆಕತಿ. ನೆಕ್ಸ್ಟ್ ನೋಡ್ರಿ, 1.75 ಭಿನ್ನರಾಶಿಯ ರೂಪ ಕೇಳೋಣ. 1.75, 75 ಇದು ದಶಮಾಂಶ ಒಳಗೈತಿ. ಇದನ್ನ ಏನ್ ಮಾಡ್ಬೇಕು ನಾವು? ಭಿನ್ನರಾಶಿ ಒಳಗ ಕನ್ವರ್ಟ್ ಮಾಡ್ಬೇಕು. ಇದು ಈಗ ಮಾಡಿದ್ವು ಅದೇ ತರನೇ. ಈಗ ಹೆಂಗ್ ಮಾಡೋದು? ಈಗ 175 ಅಂತ ಬರೆದ ಅದನ್ನ ಚುಕ್ಕಿನ ಹೊರ ತೆಗೆದಿಟ್ಬಿಡೋದು. ಒಂದ್ ಎರಡು ಸ್ಥಾನ ಬಿಟ್ಟು ಚುಕ್ಕಿ ಐತೆ, ಎರಡು ಸ್ಥಾನ ಬಿಟ್ಟು ಚುಕ್ಕಿ ಐತೆ ಅಂದ್ರೆ ನಾವ್ ಏನ್ ಮಾಡ್ಬೇಕು? ಡಿವೈಡೆಡ್ ಬೈ ಎರಡು ಜೀರೋ ಇಟ್ಬಿಡ್ಬೇಕು. ಒಂದ್ರ ಮುಂದೆ ಡಬಲ್ ಜೀರೋ ಇಟ್ಬಿಡ್ಬೇಕು. 100 ಆಗ್ತೈತಿ. 175 ಬಾಗ್ಲೆ 100 ಆಕೈತಿ. ಇದನ್ನ ಭಾಗಾಕಾರ ಮಾಡಿದ್ರೆ 100ರಿಂದ 175ಕ್ಕೆ ಭಾಗಾಕಾರ ಮಾಡಿದ್ರ ಒಂದ್ ನೂರ ಒಂದ್ಲೆ ಒಂದು ನೂರು, ಒಂದು ನೂರು ಆದಾಗ ಇದು ಎಷ್ಟು ಉಳಿತೈತ? 175ರಾಗ 100 ತೆಗೆದ್ರ 75, 75 ಉಳಿತು. ಅವಾಗ ಇದನ್ನ ಏನು ಮಾಡೋದು? ಇದು ಹೆಂಗೈತೆ ಹಂಗೆ ಇಟ್ಬಿಡುದು. ಎಷ್ಟ ಈ ಛೇದನ ಹೆಂಗಿರ್ತೈತೆ ಹಂಗೆ ಇಟ್ಬಿಡುದು. ಇದು ಭಾಗಲಬ್ಧ ಬಂದಿರ್ತೈತೆ, ಅದನ್ನ ಪೂರ್ಣಾಂಕ ಥರ ಇಡುದು. ಈ ಶೇಷ ಬಂದದ್ದನ್ನ ಮ್ಯಾಲೆ ಇಟ್ಬಿಡುದು. ಎಷ್ಟಾಕೈತಿ? 100, ಇದು 75, 75. ಇನ್ನು ಇದನ್ನ ಸಿಂಪ್ಲಿಫೈ ಮಾಡ್ಬೋದು. ಎಷ್ಟು? ಐದ ಒಂದ್ಲೇ ಐದ, ಎರಡು ಉಳಿತ, ಐದು ಐದ್ಲೆ 25, ಐದ ಎರಡ್ಲೆ 10, 0, ಐದ ಮೂರ್ಲೆ 15, ಐದ ನಾಲ್ಕಲೆ 20. ಅವಾಗ ಅದ್ರ ಉತ್ತರ ಎಷ್ಟಾಕೈತಿ? 1 ಪೂರ್ಣ 3/4, 1 3/4. ಸರಿಯಾದ ಉತ್ತರ ಎಷ್ಟಾಕೈತಿ? 1 ಪೂರ್ಣ 3/4 ಆಕೈತಿ. ಇದನ್ನ ನೋಡ್ರಿ, ಇದನ್ನ ಸಿಂಪ್ಲಿಫಿಕೇಶನ್ ಐತೆ. ಎಷ್ಟೈತಿ? 11.1, ಇಲ್ಲಿ 1.111, 1 ಪಾಯಿಂಟ್ ಪಾಯಿಂಟ್ ಕೆಳಗ ಪಾಯಿಂಟ್ ಬರಬೇಕು. 111 ಅಂದ್ರೆ 1 2 3. ಇಲ್ಲಿ ನೋಡು, 0 0 1 0 1 ಅಂದ್ರೆ 1, 1 ಅಂದ್ರೆ 1, 1.25, 1.25. ಹೆಂಗಿದ್ದಾಗ ಏನು ಮಾಡ್ಬೇಕಂದ್ರೆ ಇಲ್ಲಿ ಮೂರನೇ ಸ್ಥಾನ ಒಳಗೆ ಏನೂ ಇಲ್ಲ, ಒಂದ ಐತಂದ್ರೆ ಒಂದ. ಇಲ್ಲಿ 1 ಪ್ಲಸ್ 5 ಅಂದ್ರೆ 6, 1 ಪ್ಲಸ್ 1 1 ಪ್ಲಸ್ 1 ಅಂದ್ರೆ 2, 2 ಪ್ಲಸ್ 2 ಅಂದ್ರೆ 4. ಇಲ್ಲಿ ಡಾಟಿಗೆ ಡಾಟ, 1 2 3, ಒಟ್ಟು 3 1 ಅಂದ್ರೆ 3, ಇಲ್ಲಿ 1, 13.461. ಇನ್ನು ನೆಕ್ಸ್ಟ್ ನೋಡ್ರಿ, ಇಲ್ಲಿ 7/100 ಪ್ಲಸ್ 3/10. ಇದನ್ನ ಹೆಂಗೆ ಮಾಡೋದು? ಫಸ್ಟ್ ಅದ ಇಲ್ಲಿ ಭಿನ್ನ ರಾಶಿಗಳು ಕೊಟ್ಟಾರ. ಇದನ್ನ ಏನು ಮಾಡ್ಬೇಕು ನಾವು? ದಶಮಾಂಶ ಒಳಗೆ ಮಾಡ್ಕೊಂಡ್ರನ ಕುಡ್ಸಾಕ್ ಬರ್ತದೆ. ಈಗ ಕೆಳಗೆ ಎರಡು ಪೂಜಿ ಕೊಟ್ಟ ಮ್ಯಾಲ 7 ಕೊಟ್ಟ, ಎರಡು ಪೂಜಿ ಕೊಟ್ಟಾರ ಅಂದ್ರೆ 7 ಮುಂದೆ ಒಂದು 0 ಇಟ್ಟ ಒಂದೆರಡು ಡಾಟ್ ಇಡ್ಬೇಕು. ಅದೆಷ್ಟಾಕೈತಿ? 0.07, 0.07 ಆಕೈತಿ. ಇಲ್ಲಿ ಒಂದ ಪೂಜೆ ಐತಂದ್ರೆ ಒಂದ 0 ಐತಂದ್ರೆ ಇಲ್ಲಿ ಮೂರರ ಮುಂದೆ ಒಂದೆರಡು ಡಾಟ್ ಇಡ್ಬೇಕು. ಇಲ್ಲೇ 0.3. ಇದನ್ನ ಕೂಡಿಸಿದ್ರೆ ಎಷ್ಟಾಕೈತಿ? 73.0. ಇದ್ರ ಉತ್ತರ ಎಷ್ಟಾಕೈತಿ? 0.037, 0.37 ಆಕೈತಿ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಎಷ್ಟೈತಿ? 15, ಇಲ್ಲ 15.03 ಪ್ಲಸ್ 14.3 ಪ್ಲಸ್ 10. ಇಲ್ಲಿ ಏನೂ ಇಲ್ಲ ಅಂದ್ರೆ ಏನಿರ್ತಾವೆ? 0 0 ಇರ್ತಾವೆ. ಇಲ್ಲಿ 3 ಪ್ಲಸ್ 0 ಅಂದ್ರೆ 3, ಇಲ್ಲಿ 3.4 ಪ್ಲಸ್ 5 ಅಂದ್ರೆ 9, ಇಲ್ಲಿ 3 1 1 2 3 ಎಂದ 39.33. ಇದು ಸರಿಯಾದ ಉತ್ತರ ಎಷ್ಟ? 39.33, 39.33. ಇಲ್ಲಿ ನೋಡ್ರಿ, ಇದ್ರದ್ದು ಉತ್ತರ ನೋಡ, ಇದೇನ 1.02 ಪ್ಲಸ್ 11.01. 11 ಪಾಯಿಂಟ್ ಅಂದ್ರೆ ಈ ಒಂದರ ಕೆಳಗನ ಒಂದು ಬರಬೇಕು, ಒಂದರ ಕೆಳಗನ ಒಂದು ಬರಬೇಕು, ಜೀರೋದ ಕೆಳಗ 0 1. ಇಲ್ಲಿ 111.11, 111.111.11 ಅಂದ್ರೆ 111 ಅಂದಾಗ, 111 ಅಂದ್ರೆ ಈ ಒಂದರ ಕೆಳಗ ಒಂದು, ಹತ್ತರ ಸ್ಥಾನದಾಗ ಒಂದು, ನೂರರ ಸ್ಥಾನದಾಗ ಒಂದು, ನೂರರ ಸ್ಥಾನದಾಗ ಒಂದು. ಇಲ್ಲಿ ಡಾಟ್ಗಳೆಲ್ಲನೂ ಕರೆಕ್ಟ್ ಲೈನ್ದಾಗ ಬಂದ್ರನ ಕೂಡ್ಸಾಕ ಈಸಿ ಆಕೈತಿ. ಇಲ್ಲಿ 11, ಲಾಸ್ಟಿಗೆನ 11. ಇಲ್ಲಿ ನೋಡ್ರಿ, 2 ಪ್ಲಸ್ 1 ಪ್ಲಸ್ 2 ಪ್ಲಸ್ 1 ಅಂದ್ರೆ 3, 3 ಪ್ಲಸ್ 1 ಅಂದ್ರೆ 4. ಇಲ್ಲಿ 0 ಐತಿ, ಇಲ್ಲಿ 0 ಐತಿ, ಇಲ್ಲಿ 1 ಐತಿ ಅಂದ್ರೆ 1. ಇಲ್ಲಿ ಪಾಯಿಂಟಿಗೆ ಪಾಯಿಂಟ್, 1 2 3 3, ಇಲ್ಲಿ 1 2 2, ಇಲ್ಲಿ 1. ಎಷ್ಟು ಹತ್ರ? 123.123.14, 123.14. ಇಲ್ಲಿ ನೋಡ್ರಿ, ಇದನ್ನು ಇಲ್ಲಿ ಕೂಡ್ಸು ಚಿಹ್ನೆ ಒಂದೈತಿ, ಕಳಿ ಚಿಹ್ನೆ ಒಂದೈತಿ. ಏನು ಮಾಡ್ಬೇಕು ಇವಾಗ? 20.2 ಮೈನಸ್ 2 ಪ್ಲಸ್ 0.002, 0.002 ಐತಿ. ಅವಾಗ ಏನು ಮಾಡಬೇಕು? ಈ ಪ್ಲಸ್ ಪ್ಲಸ್ಗಳನ್ನ ಮೊದಲು ಕೂಡಿಸ್ಬೇಕು. 20.0 ಪ್ಲಸ್ 0.002 ಇದನ್ನು ಕೂಡಿಸ್ಬಿಡುದು. ಇವಾಗ ಎಷ್ಟು ಆಕೈತಿ ಕೂಡಿಸ್ರ? ಇಲ್ಲಿ ನೋಡಿ, ಎರಡಕ್ಕೆ ಎರಡು, 0 0, ಎರಡಕ್ಕೆ ಎರಡು, ಪಾಯಿಂಟ್ ಪಾಯಿಂಟ್, ಇಲ್ಲಿ 20, 20.202. ಇದ್ರೊಳಗೆ ಮೈನಸ್ ಮೈನಸ್ 2 ಅಷ್ಟೇ. ಮೈನಸ್ 2 ಅಂದ್ರೆ ಇಲ್ಲಿ ಏನೂ ಇಲ್ಲ ಅಂದ್ರೆ ಏನಿರ್ತೈತಿ? 0 0 ಇರ್ತೈತಿ. ಇಲ್ಲಿ ಎರಡರಾಗ 0 ಕಳೆದ್ರೆ 2, ಜೀರೋದ್ರಾಗ 0 ಕಳೆದ್ರೆ 0, ಎರಡರಾಗ 0 ಕಳೆದ್ರೆ 2, ಪಾಯಿಂಟಕ್ಕೆ ಪಾಯಿಂಟ, ಜೀರೋದ್ರಾಗ 2 ಕಳೆದ್ರೆ 8, ಕೈಲ 1, ಎರಡರಾಗ 1 ಕಳೆದ್ರೆ 1, 18.202. ಸರಿಯಾದ ಉತ್ತರ 18.202. Thank you.